Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜೀವನದಲ್ಲಿ ಯಶಸ್ಸು ಅನ್ನೋದು ಕಠಿಣ ಪರಿಶ್ರಮ, ಶ್ರದ್ಧೆ, ತಾಳ್ಮೆ ಹಾಗೂ ನಿರಂತರ ಪ್ರಯತ್ನದ ತಪಸ್ಸಿನ ಬಳಿಕ ಒಲಿಯುವ ಅತ್ಯಂತ ಉತ್ತುಂಗದ ಶಿಖರದಲ್ಲಿ ಸಿಗುವ ಗೆಲುವಿನ ರತ್ನವಾಗಿದೆ. ಸಾಕಷ್ಟು ಪರಿಶ್ರಮ ಹಾಗೂ ತಾಳ್ಮೆ ಜೊತೆಗೆ ಸಾಕಷ್ಟು ವಿಫಲಗಳ ಬಳಿಕ ಸಿಗೋ ಅಮೂಲ್ಯವಾದ ಸಂಪತ್ತೇ ಯಶಸ್ಸು. ಇದಕ್ಕೆ ತಕ್ಕ ಉದಾಹರಣೆ ನಮ್ಮ ಕರ್ನಾಟಕದ ಹೆಮ್ಮೆ ಉದ್ಯಮಿ Sathya Shankar ಕೆ. ಹೌದು, ಬಡ ಕುಟುಂಬದಿಂದ ಬೆಳೆದು ಬಂದ Sathya Shankar ಎಂಟು ನೂರು ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಬಿಂದು ಸಾಮ್ರಾಜ್ಯ ನಿರ್ಮಿಸಿರೋದು ಇದೀಗ ಇತಿಹಾಸ. ಆದರೆ ಅವರು ನಡೆದು ಬಂದ ಹಾದಿಯು ಅನೇಕ ಉದ್ಯಮಿಗಳಿಗೆ, ನವೋದ್ಯಮಿಗಳಿಗೆ ದಾರಿದೀಪವಾಗಿದೆ. ಈ ವಿಡಿಯೋದಲ್ಲಿ ಅತ್ಯಂತ ಯಶಸ್ಸಿನ ಬ್ರ್ಯಾಂಡ್ bindu ಮಿನರಲ್ ವಾಟರ್, bindu ಜೀರಾ ಮಸಾಲಾ, ಸಿಪಾನ್ ಸೇರಿದಂತೆ ಐವತ್ತಕ್ಕೂ ಅಧಿಕ ಪಾನೀಯಗಳ ಮತ್ತು ಸ್ಪೈಸಿ ತಿನಿಸುಗಳ ತಯಾರಕರಾದ ಪ್ರತಿಷ್ಠಿತ ಎಸ್ಜಿ ಗ್ರೂಪ್ನ ಎಂಡಿ Sathya Shankar bindu ಉದ್ಯಮವನ್ನ ಕಟ್ಟಿ ಬೆಳೆಸಿದ ಯಶೋಗಾಥೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ಳಾರಿಯ ಒಬ್ಬ ಬಡ ಪೂಜಾರಿಯ ಮಗ Sathya Shankar ಕೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆಟೋ ರಿಕ್ಷಾ ಚಾಲನಾ ಪರವಾನಗಿಯನ್ನ ಪಡೆದುಕೊಂಡು ತಮ್ಮ ವೃತ್ತಿ ಜೀವನವನ್ನ ಆರಂಭ ಮಾಡ್ತಾರೆ. ಇಂದು ಅವರು ಎಂಟುನೂರು ಕೋಟಿ ರೂಪಾಯಿ ವಾರ್ಷಿಕ ವಹಿವಾಟು ಹೊಂದಿರೋ ಎಸ್ಜಿ ಗ್ರೂಪ್ನ ಮಾಲೀಕರಾಗಿದ್ದಾರೆ. ಪ್ಯಾಕ್ ಮಾಡಿದ ಕುಡಿಯುವ ನೀರಿನಿಂದ ಹಿಡಿದು ತಿಂಡಿಗಳವರೆಗೆ ಐವತ್ತೈದು ಉತ್ಪನ್ನಗಳನ್ನು ಮಾರಾಟ ಮಾಡುವ ಪ್ರವೀಣ್ ಕ್ಯಾಪಿಟಲ್ನಿಂದ mega fruit processing private ಲಿಮಿಟೆಡ್ವರೆಗೆ ಹಲವು ವಿಭಾಗಗಳನ್ನು ಹೊಂದಿದೆ. ಶಂಕರ್ ತಮ್ಮ ವ್ಯಾಪಾರ ಕೌಶಲ್ಯ ಮತ್ತು ಸಮುದಾಯಕ್ಕೆ ಹಿಂದಿರುಗಿಸುವ ಬಯಕೆಯಿಂದ ಯಶಸ್ಸನ್ನ ಸಾಧಿಸಿದ್ದಾರೆ. ಅವರ ಕಥೆ ಸ್ಫೂರ್ತಿಯಾಗಿದೆ. ಇದು ಸಣ್ಣ ಆರಂಭದಿಂದಲೂ ದೊಡ್ಡ ಕನಸುಗಳನ್ನು ಸಾಧಿಸಬಹುದು ಅಂತ ತೋರಿಸುತ್ತೆ. ಬೆಳ್ಳಾರಿಯಲ್ಲಿ ಬಡತನದಲ್ಲಿ ಬೆಳೆದ ಅವರು ಹದಿನೆಂಟನೇ ವಯಸ್ಸಿನಲ್ಲಿ ಆಟೋ ರಿಕ್ಷಾ ಓಡಿಸಲು ಪ್ರಾರಂಭ ಮಾಡಿದರು. ಆದರೆ ಅವರ ಮಹತ್ವಾಕಾಂಕ್ಷೆಗಳು ಅಲ್ಲಿಗೆ ನಿಲ್ಲಲಿಲ್ಲ. ಇಂದು ಅವರು ಎಂಟುನೂರು ಕೋಟಿ ರೂಪಾಯಿಗಳ ವಹಿವಾಟು ಹೊಂದಿರುವ ಒಂದು ದೊಡ್ಡ ಕಂಪನಿಯ ಮಾಲೀಕರಾಗಿದ್ದಾರೆ. ಅವರ ಯಶಸ್ಸಿನ ಹಾದಿ ಸುಲಭವಾಗಿರಲಿಲ್ಲ. ಆದರೆ ಅವರ ದೃಢ ಸಂಕಲ್ಪ ಮತ್ತು ವ್ಯಾಪಾರ ಕೌಶಲ್ಯ ಅವರನ್ನ ಯಶಸ್ಸಿನತ್ತ ಕೊಂಡೊಯ್ದವು. ಶಂಕರ್ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ಳಾರಿಯಲ್ಲಿ ಒಬ್ಬ ಬಡ ಪೂಜಾರಿಯ ಮಗನಾಗಿ ಜನಿಸಿದ್ರು. ಹಣದ ಕೊರತೆಯಿಂದಾಗಿ ಹನ್ನೆರಡನೇ ತರಗತಿಯ ನಂತರ ಶಾಲೆಯನ್ನ ತೊರೆಯಬೇಕಾಯಿತು. ಆದರೆ ಶಂಕರ್ ಛಲ ಬಿಡಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕೇವಲ ಹದಿನೆಂಟು ವರ್ಷದವರಾಗಿದ್ದಾಗ ಅವರು ಆಟೋ ರಿಕ್ಷಾ ಚಾಲನಾ ಪರವಾನಗಿಯನ್ನ ಪಡೆದರು. ಕೇಂದ್ರ ಸರ್ಕಾರದ ಸ್ವಯಂ ಉದ್ಯೋಗ ಯೋಜನೆಯಡಿ ಸಾಲದ ಮೇಲೆ ಆಟೋ ರಿಕ್ಷಾವನ್ನ ಖರೀದಿಸಿದ್ರು.
ಇಲ್ಲಿಂದ ಶುರುವಾದ ಅವರ ಪಯಣದಲ್ಲಿ ಅವರೆಂದೂ ಹಿಂದಿರುಗಿ ನೋಡಿಲ್ಲ. ಶಂಕರ್ ಕೇವಲ ಒಂದು ವರ್ಷದಲ್ಲಿ ಆಟೋ ಖರೀದಿಗೆ ಪಡೆದ ಸಾಲವನ್ನ ತೀರಿಸಿದ್ರು. ಆಟೋ ರಿಕ್ಷಾವನ್ನ ಮಾರಿ ಅಂಬಾಸಿಡರ್ ಕಾರನ್ನ ಖರೀದಿ ಮಾಡಿದ್ರು. ಆಟೋ ರಿಕ್ಷಾದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುತ್ತಮುತ್ತ ಮಾತ್ರ ಪ್ರಯಾಣಿಸಲು ಸಾಧ್ಯವಾಗಿತ್ತು. ಆದರೆ ಕಾರಿನಲ್ಲಿ ದೂರ ದೂರಿಗೆ ಬೇರೆ ರಾಜ್ಯಗಳಿಗೂ ಪ್ರವಾಸಿಗರನ್ನ ಕರೆದೊಯ್ಯಬಹುದಿತ್ತು. ಈ ಪ್ರಯಾಣಗಳಲ್ಲಿ ಪ್ರತಿಯೊಬ್ಬ ವಿದೇಶಿ ಪ್ರವಾಸಿಗರು ಪ್ಯಾಕ್ ಮಾಡಿದ ಕುಡಿಯುವ ನೀರನ್ನ ಖರೀದಿಸ್ತಾ ಇರೋದನ್ನ ಅವರು ಗಮನಿಸ್ತಾರೆ. ಇದು ನಂತರ ಅವರ ಕಂಪನಿಯ ಪ್ರಮುಖ ಉತ್ಪನ್ನವಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕಾರಿನ ಬಿಡಿ ಭಾಗಗಳನ್ನ ಮಾರಾಟ ಮಾಡೋದು ಕಾರು ಓಡಿಸೋದಕ್ಕಿಂತ ಹೆಚ್ಚು ಲಾಭದಾಯಕ ಅನ್ನೋದು ಗೊತ್ತಾಗುತ್ತೆ. ಹೀಗಾಗಿ ತಮ್ಮ ಅಂಬಾಸಿಡರ್ ಕಾರನ್ನ ಮಾರ್ತಾರೆ. ಪುತ್ತೂರಿನಲ್ಲಿ ಅಂತಹ ಯಾವುದೇ ಅಂಗಡಿ ಇರಲಿಲ್ಲ. ಅದರಿಂದ ಅವರು ಒಂದು ಆಟೋಮೊಬೈಲ್ ಅಂಗಡಿಯನ್ನ ತೆರೀತಾರೆ. ನಂತರ ವಾಹನ ಟೈರ್ಗಳ ಮಾರಾಟಕ್ಕೂ ಬೇಡಿಕೆ ಇರೋದನ್ನ ಗಮನಿಸಿದ ಅವರು ಒಂದು ವರ್ಷದ ನಂತರ ಟೈರ್ ಅಂಗಡಿಯನ್ನು ಪ್ರಾರಂಭ ಮಾಡ್ತಾರೆ. ಆಟೋಮೊಬೈಲ್ ಅಂಗಡಿಯನ್ನ ನಡೆಸುವಾಗ ಶಂಕರ್ ಹಣಕಾಸು ನಿರ್ವಹಣೆಯ ಸೂಕ್ಷ್ಮತೆಗಳನ್ನ ಕಲಿತಾರೆ. ಗ್ರಾಹಕರು ಕಂತುಗಳಲ್ಲಿ ಬಿಡಿ ಭಾಗಗಳನ್ನ ಖರೀದಿಸ್ತಾ ಇದ್ರು. ಈ ಅನುಭವವನ್ನ ಬಳಸಿಕೊಂಡು ಅವರು ಒಂದು ಆಟೋಮೊಬೈಲ್ ಹಣಕಾಸು ಕಂಪನಿಯನ್ನ ಪ್ರಾರಂಭಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರವೀಣ್ ಕ್ಯಾಪಿಟಲ್ ಅನ್ನ ಪ್ರಾರಂಭಿಸಿದ ಅವರು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ನೀಡಲು ಪ್ರಾರಂಭಿಸ್ತಾರೆ. ಪ್ರವೀಣ್ ಕ್ಯಾಪಿಟಲ್ ವಿಶೇಷವಾಗಿತ್ತು, ಯಾಕಂದ್ರೆ ಅದು ಹೊಸ ವಾಹನಗಳಿಗೆ ಮಾತ್ರವಲ್ಲ, ಬಳಸಿದ ವಾಹನಗಳನ್ನ ಖರೀದಿಸಲು ಸಹ ಸಾಲವನ್ನ ಒದಗಿಸ್ತಾ ಇತ್ತು. ಇಂದು ಪ್ರವೀಣ್ ಕ್ಯಾಪಿಟಲ್ ಗುಂಪಿನ ಒಟ್ಟು ಆದಾಯಕ್ಕೆ ಇನ್ನೂರ ನಲವತ್ತು ಕೋಟಿ ರೂಪಾಯಿಗಳನ್ನ ನೀಡ್ತಿದೆ. ಶಂಕರ್ ಅವರ ಬಿಡಿ ಭಾಗಗಳ ಅಂಗಡಿಯ ದಿನಗಳಿಂದ ಅವರನ್ನ ತಿಳಿದಿರೋ ಆಪ್ತ ಸ್ನೇಹಿತ ರಾಜೇಶ್ ಯುಪಿ ಹೀಗೆ ಹೇಳ್ತಾರೆ. ಸಾಮಾನ್ಯವಾಗಿ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಸರಳ ಮತ್ತು ವಿನಮ್ರನಾಗಿರ್ತಾನೆ. ಆದರೆ ಶಂಕರ್ ಅವರ ಕುಟುಂಬದಲ್ಲಿ ಎಲ್ಲರೂ ಸರಳ ಮತ್ತು ವಿನಮ್ರ ಜನರು. ಯಶಸ್ಸಿನ ಹೊರತಾಗಿಯೂ ಶಂಕರ್ ಈ ಎಲ್ಲ ವರ್ಷಗಳಲ್ಲಿ ಬದಲಾಗಿಲ್ಲ ಅಂತ ಅವರು ಹೇಳ್ತಾರೆ. ಅವರು ತಮ್ಮ ಉದ್ಯೋಗಿಗಳನ್ನ ಕುಟುಂಬದಂತೆ ನೋಡ್ಕೊಳ್ತಾರೆ. ಇದು ಅವರ ಯಶಸ್ಸಿನ ಹಿಂದಿನ ಒಂದು ಕಾರಣ ಅಂತ ರಾಜೇಶ್ ಅವರು ಹೇಳ್ತಾರೆ. ಮತ್ತು ನಂತರ ಅವರ ಚಾಲನೆ ಮತ್ತು ಶಿಸ್ತು ಇದೆ. ಶಂಕರ್ ತಮ್ಮ ವ್ಯಾಯಾಮ ದಿನಚರಿಯನ್ನ ಎಂದಿಗೂ ತಪ್ಪಿಸಿಕೊಳ್ಳಲ್ಲ. ಅವರು ಪ್ರತಿದಿನ ನಡೀತಾರೆ ಮತ್ತು ಯೋಗ ಮಾಡ್ತಾರೆ ಅಂತ ಹೇಳ್ತಾರೆ ರಾಜೇಶ್ ಅವರು. ತಾನು ಮೊದಲು ಈ ಐಡಿಯಾವನ್ನ ಯೋಚಿಸಿದ ಸುಮಾರು ಹದಿನೈದು ವರ್ಷಗಳ ನಂತರ ಶಂಕರ್ ಎರಡು ಸಾವಿರದ ಇಸುವಿಯಲ್ಲಿ ಪ್ಯಾಕ್ ಮಾಡಿದ ಕುಡಿಯುವ ನೀರಿನ ಕಂಪನಿಯನ್ನ ಪ್ರಾರಂಭ ಮಾಡ್ತಾರೆ. ಪುತ್ತೂರಿನ ಸಮೀಪವಿರುವ ನರಿಮೊಗೆರೆಯಲ್ಲಿ ಕಾರ್ಖಾನೆಯನ್ನ ಸ್ಥಾಪಿಸಲು ಆಯ್ಕೆ ಮಾಡಿಕೊಳ್ತಾರೆ. ಇದಕ್ಕೆ ಅವರದ್ದೇ ಆದ ಕಾರಣಗಳಿದ್ವು. ಒಂದು, ಪುತ್ತೂರಲ್ಲಿ ಸ್ಥಿರವಾಗಿ ಮಳೆಯಾಗುತ್ತೆ. ಇದು ನೀರಿನ ವಿಶ್ವಾಸಾರ್ಹ ಪೂರೈಕೆಯನ್ನ ಖಚಿತಪಡಿಸುತ್ತೆ. ಎರಡು, ನಗರಗಳಿಗೆ ವಲಸೆ ಹೋಗ್ತಿದ್ದ ಹಳ್ಳಿಗರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಅವರು ಬಯಸ್ತಾರೆ.
ಅವರು ತಮ್ಮ ಕಂಪನಿಗೆ bindu ಅಂತ ಸೂಕ್ತವಾಗಿ ಹೆಸರಿಟ್ರು. ಎರಡು ವರ್ಷಗಳ ನಂತರ ಶಂಕರ್ ವಿಶಿಷ್ಟವಾದ ಸುವಾಸನೆಯ ಕಾರ್ಬೋನೇಟೆಡ್ ಪಾನೀಯವನ್ನ ಪರಿಚಯಿಸಿದ್ರು. ಈ ಐಡಿಯಾ ಸಹ ಒಂದು ಪ್ರವಾಸದಲ್ಲೇ ಬಂದಿತ್ತು. ಈ ಬಾರಿ ಉತ್ತರ ಭಾರತಕ್ಕೆ ಸ್ನೇಹಿತರೊಂದಿಗೆ ಹೋಗಿದ್ದಾಗ ಅಲ್ಲಿ ಅವರು ಸೋಡಾ ಮಾರಾಟ ಮಾಡೋ ಅಂಗಡಿಯನ್ನ ನೋಡ್ತಾರೆ. ಅದಕ್ಕೆ ಮಾರಾಟಗಾರರು ಜೀರಿಗೆ ಪುಡಿ ಮತ್ತು ಉಪ್ಪನ್ನ ಸೇರಿಸ್ತಾ ಇದ್ರು. ನಾವು ಅದೇ ಪಾನೀಯವನ್ನ ಒಂದು ಟ್ವಿಸ್ಟ್ನೊಂದಿಗೆ ತಯಾರಿಸಿದ್ರೆ ಅದು ಉತ್ತಮ ಉತ್ಪನ್ನವಾಗುತ್ತೆ ಅಂತ ನಾನು ನನ್ನ ಸ್ನೇಹಿತರಿಗೆ ಹೇಳಿದೆ ಅಂತ ಶಂಕರ್ ಹೇಳ್ತಾರೆ. ಹೀಗೆ bindu ಫಿಜ್ ಜೀರಾ ಮಸಾಲ ಜನಿಸ್ತು. ಆದಾಗ್ಯೂ ಆರಂಭದಲ್ಲಿ ಇದಕ್ಕೆ ಹೆಚ್ಚಿನ ಜನಪ್ರಿಯತೆ ಸಿಗಲಿಲ್ಲ. ನಾವು ಮಾರಾಟಕ್ಕೆ ಇನ್ನೂರು ಪೆಟ್ಟಿಗೆಗಳ ಪಾನೀಯವನ್ನ ಕಳಿಸ್ತಾ ಇದ್ವಿ. ಆದರೆ ನೂರು ಪೆಟ್ಟಿಗೆಗಳು ಮಾರಾಟವಾಗದೆ ವಾಪಸ್ ಬರ್ತಿದ್ವು ಅಂತ ಹೇಳ್ತಾರೆ ಶಂಕರ್ ಅವರು. ಆದರೆ ಅವರು ನಿರಾಶೆಗೊಳ್ಳಿಲ್ಲ. ಜನರು ಪೆಪ್ಸಿ ಮತ್ತು ಕೋಕ್ ಕುಡಿಯೋದ್ರಿಂದ ಬೇಸತ್ತಿದ್ರು ಮತ್ತು ಅವರು ಹೊಸದನ್ನ ಬಯಸಿದ್ರು ಅಂತ ಹೇಳ್ತಾರೆ. ಜೀರಾ ಮಸಾಲ ಒಂದು ದಿನ ಹಿಟ್ ಆಗುತ್ತೆ ಅಂತ ನನಗೆ ತಿಳಿದಿತ್ತು. ಇಂದು ಈ ಫ್ಲಾಗ್ಶಿಪ್ ಬ್ರ್ಯಾಂಡಿನ ಗುಂಪಿನ ಆದಾಯದ ಪ್ರಮುಖ ಮೂಲವಾಗಿದೆ. ಒಂದು ಉತ್ಪನ್ನದ ಜನಪ್ರಿಯತೆಯನ್ನ ಅದು ಎಷ್ಟು ನಕಲುಗಳನ್ನು ಉತ್ಪಾದಿಸುತ್ತೆ ಎಂಬುದರಿಂದ ಅಳಿಬಹುದು. ಆದರೆ ಯಾವುದೇ ನಕಲುಗಳು bindu ಫಿಜ್ ಜೀರಾ ಮಸಾಲದ ಮೇಲೆ ಪರಿಣಾಮ ಬೀರಲಿಲ್ಲ. ಯಾಕಂದ್ರೆ ಅದರ ರಹಸ್ಯ ಪಾಕ ವಿಧಾನವನ್ನ ನಕಲು ಮಾಡೋದು ಕಷ್ಟಕರವಾಗಿತ್ತು. ಅದರ ವಿಶಿಷ್ಟ ಸುವಾಸನೆಯೇ ಅದರ ಸೀಕ್ರೆಟ್. ಶಂಕರ್ ಅವರ ವ್ಯಾಪಾರ ಮಾದರಿ ದೇಸಿ ಸ್ಪರ್ಶದಿಂದ ಯಶಸ್ವಿಯಾಗಿದೆ. ಅವರ ಕಂಪನಿಯು ಶುಂಠಿ ಪಾನೀಯ ಮತ್ತು ಕೋಕಂ ಆಧಾರಿತ ಪಾನೀಯವನ್ನು ಹೊಂದಿದೆ. ಕರಾವಳಿ ಕರ್ನಾಟಕ ಮತ್ತು ಗೋವಾದಲ್ಲಿ ಎರಡನೆಯದು ಬಹಳ ಜನಪ್ರಿಯವಾಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಇದು ಸಿಪಾನ್ ಎಂಬ ಹೆಸರಿನ ಹಣ್ಣಿನ ರಸ ಬ್ರ್ಯಾಂಡನ್ನು ಪ್ರಾರಂಭ ಮಾಡುತ್ತೆ. ಇದು ಮಾವು, ಸೇಬು ಮತ್ತು ಗುಲಾಬಿ ಜಾಮ್ ಹಣ್ಣಿನ ಸುವಾಸನೆಗಳಲ್ಲಿ ಬರುತ್ತೆ. ನಮ್ಮ ಕಂಪನಿ ಪ್ರಸ್ತುತ ಪ್ರೈವೇಟ್ ಲಿಮಿಟೆಡ್ ಆಗಿದೆ. ಪಬ್ಲಿಕ್ ಲಿಮಿಟೆಡ್ ಕಂಪನಿ ಆಗಬೇಕು. ಫುಡ್ ಆ್ಯಂಡ್ ಬೆವರೇಜಸ್ ಕ್ಷೇತ್ರದಲ್ಲಿ bindu ಬ್ರ್ಯಾಂಡ್ ದೇಶದಲ್ಲೇ ಅಗ್ರಸ್ಥಾನಿಯಾಗಬೇಕು. ಇನ್ನೂ ಸಾವಿರಾರು ಜನರಿಗೆ ಉದ್ಯೋಗ ನೀಡಬೇಕು. ರಾಜ್ಯದ ಕೀರ್ತಿಯನ್ನ ದೇಶದಲ್ಲಿ ಬೆಳಗಿಸಬೇಕು. ನಮ್ಮ ಕಂಪನಿಯನ್ನ ಖರೀದಿಸಲು ಬೃಹತ್ ಕಂಪನಿ ಮುಂದೆ ಬಂದಿತ್ತು. ನಾನು ಒಪ್ಪಲಿಲ್ಲ. ನಾನು ಮತ್ತು ನನ್ನ ನಾಡಿನ ಜನ ಒಟ್ಟಾಗಿ ಬೆಳೆಯಬೇಕೆಂದು ಶ್ರಮ ಪಟ್ಟು ಕಂಪನಿ ಕಟ್ಟಿದ್ದೀನಿ. ಇದನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಬೇಕು ಅಂದಿದ್ದೀನಿ. ಹೀಗಾಗಿ ಮಾರಾಟ ಮಾಡುವ ಯೋಚನೆ ಮಾಡಿಲ್ಲ ಅಂತಾರೆ Sathya Shankar. Bindu mineral water, Bindu jeera masala, Sipon ಸೇರಿದಂತೆ ಐವತ್ತಕ್ಕೂ ಅಧಿಕ ಪಾನೀಯಗಳು ಮತ್ತು ಸ್ಪೈಸಿ ತಿನಿಸುಗಳ ತಯಾರಕರಾದ ಪ್ರತಿಷ್ಠಿತ ಎಸ್ಜಿ ಗ್ರೂಪ್ನ ಎಂಡಿ Sathya Shankar ಗ್ರಾಮೀಣ ಕನ್ನಡಿಗರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಉದ್ಯೋಗ ನೀಡಿದ್ದಾರೆ. ಎಸ್ಜಿ ಗ್ರೂಪ್ ಕಂಪನಿಗಳಲ್ಲಿ ಎರಡು ಸಾವಿರ ಮಂದಿ ನೇರ ಉದ್ಯೋಗದಲ್ಲಿದ್ದರೆ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಪರೋಕ್ಷ ಉದ್ಯೋಗ ಪಡೆದಿದ್ದಾರೆ. ಇಲ್ಲಿ ದುಡಿತಾ ಇರುವವರ ಪೈಕಿ ಶೇಕಡ ಅರವತ್ತರಷ್ಟು ಮಹಿಳೆಯರು ಅನ್ನೋದು ಇನ್ನೊಂದು ವಿಶೇಷ.
ಪುತ್ತೂರಿನಲ್ಲಿರುವ ಅವರ ನರಿಮೊಗೇರು ಕಾರ್ಖಾನೆಯಲ್ಲಿ ಕುಡಿಯುವ ನೀರಿನ ಬಾಟಲಿಗಳು ಮತ್ತು ವಿವಿಧ ಪಾನೀಯಗಳನ್ನು ಉತ್ಪಾದಿಸುವಲ್ಲಿ ನಿರತವಾಗಿವೆ. ಹಚ್ಚ ಹಸಿರಿನ ಕ್ಯಾಂಪಸ್ ಒಳಗೆ ಇರುವ ಮತ್ತೊಂದು ಘಟಕ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಾರಂಭಿಸಲಾದ ಸ್ನ್ಯಾಕಪ್ ಬ್ರ್ಯಾಂಡ್ ಅಡಿಯಲ್ಲಿ ತಿಂಡಿಗಳನ್ನು ತಯಾರಿಸುತ್ತೆ. ಪ್ಯಾಕ್ ಮಾಡಿದ ಉತ್ಪನ್ನಗಳನ್ನು ಗೋದಾಮಿನಲ್ಲಿ ರ್ಯಾಕ್ಗಳಲ್ಲಿ ಜೋಡಿಸಲಾಗುತ್ತೆ ಅಥವಾ ಟ್ರಕ್ಗಳಿಗೆ ಲೋಡ್ ಮಾಡಲಾಗುತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ಗುಂಪು ತೆಲಂಗಾಣದ ಸಂಗಾರೆಡ್ಡಿ ಉತ್ಪಾದಕ ಘಟಕವನ್ನು ಸ್ಥಾಪಿಸಿತು. ಆಂಧ್ರಪ್ರದೇಶದ ವಿಶಾಖಪಟ್ಟಣಂ ಮತ್ತು ವಿಜಯವಾಡದಲ್ಲಿ ಇನ್ನೂ ಎರಡು ಘಟಕಗಳು ನಿರ್ಮಾಣವಾಗ್ತಿವೆ. ಎಸ್ಜಿ ಗ್ರೂಪ್ ಹೆಚ್ಚಾಗಿ ದಕ್ಷಿಣ ಭಾರತದ ಮಾರುಕಟ್ಟೆಗೆ ಪೂರೈಸ್ತಾ ಇದ್ರೂ ತೆಲಂಗಾಣದಲ್ಲಿರೋ ಅದರ ಕಾರ್ಖಾನೆ ಪೂರ್ವ ಭಾರತಕ್ಕೂ ಉತ್ಪನ್ನಗಳನ್ನು ಪೂರೈಸುತ್ತೆ. ಆದರೆ ಶಂಕರ್ ತಮ್ಮ ಉತ್ಪನ್ನಗಳು ಭಾರತದಾದ್ಯಂತ ತಲುಪಬೇಕೆಂದು ಬಯಸ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಅವರ ಆದಾಯ ಗುರಿ ಒಂದು ಸಾವಿರ ಕೋಟಿ ರೂಪಾಯಿ. ನಾವು ಒಂದು ಸಾವಿರ ಕೋಟಿ ರೂಪಾಯಿಗಳ ವಾರ್ಷಿಕ ವಹಿವಾಟು ತಲುಪಿದ ನಂತರ ಐಪಿಒಯೊಂದಿಗೆ ಸಾರ್ವಜನಿಕರಾಗ್ತೀವಿ ಅಂತ ಹೇಳ್ತಾರೆ. ನಾವು ಎರಡೂವರೆ ಸಾವಿರ ನೇರ ಉದ್ಯೋಗಿಗಳು ಮತ್ತು ಹತ್ತು ಸಾವಿರ ಪರೋಕ್ಷ ಉದ್ಯೋಗಿಗಳನ್ನು ಹೊಂದಿದ್ದೀವಿ. ಐಪಿಒ ನಂತರ ನಾವು ಸುಮಾರು ಒಂದು ಲಕ್ಷ ಜನರಿಗೆ ಉದ್ಯೋಗ ಒದಗಿಸಲು ಬಯಸ್ತೀವಿ. ನಮ್ಮ ಉದ್ಯೋಗಿಗಳ ಕೌಟುಂಬಿಕ ಜೀವನವನ್ನ ಸುಧಾರಿಸಲು ಬಯಸ್ತೀವಿ. ಸಮುದಾಯಕ್ಕೆ ಹಿಂದಿರುಗಿಸೋದು ಗುಂಪಿನ ಪ್ರಮುಖ ತತ್ವಶಾಸ್ತ್ರ. ಪುತ್ತೂರಿನಲ್ಲಿರುವ ಅದರ ನರಿಮೊಗೇರು ಕಾರ್ಖಾನೆಯ ಬಳಿ ಇರೋ ಬೋರ್ವೆಲ್ ಅನ್ನ ಮರುಪೂರಣ ಮಾಡಲು ಮಳೆ ನೀರನ್ನ ಪೂರೈಸಲು ಇದು ಒಂದು ವ್ಯವಸ್ಥೆಯನ್ನ ತಂದಿದೆ. ಮರಗಳನ್ನ ನೆಡೋದು ಮತ್ತೊಂದು ಪ್ರಮುಖ ಉಪಕ್ರಮವಾಗಿದೆ. ಇಷ್ಟೇ ಅಲ್ಲದೆ ಎಸ್ಜಿ ಗ್ರೂಪ್ ಪುತ್ತೂರಿನಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ದಾನ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ಇದು ನೆಲ್ಯಾಡಿಯ ಶಾಲೆಗಳಿಗೆ ಕಂಪ್ಯೂಟರ್ಗಳನ್ನು ಒದಗಿಸಿದೆ, ಅನೇಕ ಹಳ್ಳಿಗಳಲ್ಲಿ ರಸ್ತೆಗಳನ್ನು ನಿರ್ಮಿಸಿದೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಾನಪದ ಕಲೆಯನ್ನ ಉತ್ತೇಜಿಸಿದೆ. ಅವರು ತಮ್ಮ ಅನೇಕ ವ್ಯವಹಾರಗಳನ್ನು ನಡೆಸದಿದ್ದಾಗ ಶಂಕರ್ ಪುತ್ತೂರಿನಲ್ಲಿ ಕೃಷಿಯಲ್ಲಿ ತಮ್ಮ ಸಮಯವನ್ನು ಕಳೀತಾರೆ. ಅವರು ಪ್ರಯಾಣಿಸಲು ಇಷ್ಟಪಡ್ತಾರೆ, ಯಾಕಂದ್ರೆ ಅಲ್ಲಿಯೇ ಅವರು ತಮ್ಮ ವ್ಯಾಪಾರ ಕಲ್ಪನೆಗಳನ್ನು ಪಡೀತಾರೆ. ಅವರ ಕುಟುಂಬವೂ ಸಹ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದೆ. ಅವರ ಪತ್ನಿ ರಂಜಿತಾ, ಪುತ್ರಿಯರಾದ ಮೇಘಾ ಮತ್ತು ಮಹಿಮಾ ಮತ್ತು ಮಗ ಮನಸ್ವಿತ್ ಕೂಡ Sathya Shankar ಯಶಸ್ಸಿನ ಬಗ್ಗೆ ಹೆಮ್ಮೆ ಪಡ್ತಾರೆ. ದುಡಿದ ದುಡ್ಡನ್ನ ಉಳಿತಾಯ ಮಾಡಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರವೀಣ್ ಕ್ಯಾಪಿಟಲ್ ಹೆಸರಿನಲ್ಲಿ ಫೈನಾನ್ಸ್ ಮಾಡಿದೆ. ಯಾವ ಉದ್ದೇಶಕ್ಕೆ ಹಣ ಪಡೆದ್ವೋ ಅದೇ ಉದ್ದೇಶಕ್ಕೆ ಬಳಸಬೇಕು. ಆರ್ಥಿಕ ಶಿಸ್ತು ಬೇಕು, ಆಗ ಮಾತ್ರ ಯಶಸ್ಸು ಸಾಧ್ಯ ಅಂತ ಕಂಡುಕೊಂಡೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೂ ಬಾಡಿಗೆ ಮನೆಯಲ್ಲೇ ಇದ್ದೆ. ಶೂನ್ಯ ಬಂಡವಾಳದಿಂದ ಬಂಧನವಾದ ಕಾರಣ ನನಗೆ ಸೋಲಿನ ಭಯ ಇರಲಿಲ್ಲ.
ಅದೇ ನನಗೆ ಅಸ್ತ್ರವಾಯಿತು. ಸೇವೆ, ಪ್ರಾಮಾಣಿಕತೆ, ಪರಿಶ್ರಮವಿದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂದ್ಕೊಂಡೆ. ನಿರುದ್ಯೋಗಿಯಿಂದಾಗಿ ಯುವಕರೆಲ್ಲ ನಗರಕ್ಕೆ ವಲಸೆ ಹೋಗ್ತಾ ಇರೋದನ್ನ ಕಂಡು ಬೇಸರಗೊಂಡೆ. ಇದಕ್ಕಾಗಿ ಎರಡು ಸಾವಿರನೇ ಇಸುವಿಯಲ್ಲಿ ಪುತ್ತೂರಿನಲ್ಲಿ ಒಂದು ಮಿನರಲ್ ವಾಟರ್ ಕಂಪನಿಯನ್ನ ಆರಂಭಿಸಿದೆ. ಬಳಿಕ ಹಿಂದಿರುಗಿ ನೋಡಿಯೇ ಇಲ್ಲ ಅಂತಾರೆ Sathya Shankar. ಹೌದು, ಇತ್ತೀಚೆಗಷ್ಟೇ Sathya Shankar ಮನೆಗೆ ಹೊಸ ಅತಿಥಿಯ ಆಗಮನವಾಗಿದೆ. ರೋಲ್ಸ್ ರಾಯ್ಸ್ ಫ್ಯಾಂಟಮ್ ಕಾರನ್ನ ಖರೀದಿಸಿದ್ದಾರೆ. ಈ ಮೂಲಕ ಒಂದು ಕಾಲದಲ್ಲಿ ಆಟೋ ರಿಕ್ಷಾ ಚಾಲಕನಾಗಿದ್ದ Sathya Shankar ರೋಲ್ಸ್ ರಾಯ್ಸ್ ಕಾರಿನಂತಹ ಐಷಾರಾಮಿ ಕಾರಿನ ಮಾಲೀಕರಾಗಿದ್ದಾರೆ. ಇದು ಅವರ ಯಶಸ್ಸಿನ ಸಂಕೇತ ಅಂದ್ರೆ ತಪ್ಪಾಗಲ್ಲ. ಅರವತ್ತು ವರ್ಷ ವಯಸ್ಸಿನ ಶಂಕರ್ ಅವರು ನಿವೃತ್ತಿ ಹೊಂದುವ ಯಾವುದೇ ಲಕ್ಷಣಗಳನ್ನು ತೋರಿಸುವುದಿಲ್ಲ. ಅವರ ಉತ್ಸಾಹ ಅವರ bindu ಫಿಜ್ ಜೀರಾ ಮಸಾಲಾದಷ್ಟೇ ಉತ್ಸಾಹಭರಿತವಾಗಿದೆ. ಅವರ ಯಶಸ್ಸು ಲಕ್ಷಾಂತರ ಜನರಿಗೆ ಸ್ಫೂರ್ತಿ.